ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಧನ್ಯವಾದಗಳು.
ಶಾಸಕರು ಈಗ ಕಾರ್ಯಕ್ರಮ ಉದ್ದೇಶಿಸಿ ಮಾನ್ಯ ಶಾಸಕರು ಸ್ವರೂಪ್ ಪ್ರಕಾಶ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತೀವಿ.
ಹೆಸರಾಯಿತು ಕರ್ನಾಟಕ, ಉಸಿರಾಗ್ಲಿ ಕನ್ನಡ ಅಂತ ಏನೋ ಒಂದು ಘೋಷಣೆ ಮುಖಾಂತರ ಇವತ್ತು ನಮ್ಮ ಕನ್ನಡ ಜ್ಯೋತಿ ಒಂದು ರಥಯಾತ್ರೆ ಹಾಸನಕ್ಕೆ ಬಂದಿರೋ ನಮ್ಮೆಲ್ಲರೂ ಕೂಡ ಬಹಳ ಸಂತೋಷದ ಸಂದರ್ಭ. ಇವತ್ತೆಲ್ಲರೂ ಕೂಡ ಬಹಳ ಉತ್ಸಾಹಕರಾಗಿ ನಮ್ಮೆಲ್ಲ ನಮ್ಮ ನಮ್ಮ ಒಂದು ಸಾಹಿತ್ಯ, ನಮ್ಮ ಕನ್ನಡದ ಕಲೆ, ನಮ್ಮ ಏನು ನಮ್ಮ ಸಂಸ್ಕೃತಿನ ಬೆಳೆಸುವಂತ ಕಾರ್ಯಕ್ರಮ ಇವತ್ತು ನಾವು ಚಾಲನೆ ಕೊಟ್ಟಿದ್ರೆ ಎಲ್ಲರೂ ಕೂಡ ಈ ಸಂದರ್ಭ ನಾನು ಶುಭಾಶಯಗಳನ್ನ ಕೋರ್ತಾ ನಮ್ಮ ಕರ್ನಾಟಕ ಇವತ್ತೇನು ನಮ್ಮ ರಾಜ್ಯ ಕರ್ನಾಟಕದ ಹೆಸರಾಗಿ ಇವತ್ತು 51 ವರ್ಷ ಆಗಿದೆ. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಕನ್ನಡದ ಭಾಷೆಯನ್ನು ನಾವು ಎತ್ತಿಡುವಂತ ಕೆಲಸನ ಮಾಡಬೇಕು ಅಂತ ಈ ಸಂದರ್ಭ ಹೇಳ್ತಾ.